A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಿಂದಗಿ ತಾಲೂಕಿನ ಬಂದಾಳ ಗ್ರಾಮದ ಜಟ್ಟಿಂಗರಾಯನ ಜಾತ್ರೆಯು ಸೋಮವಾರದಂದು ಅದ್ದೂರಿಯಾಗಿ ಜರುಗಿತು. ಗ್ರಾಮದ ಹನುಮಂತ ದೇವರ ಗುಡಿಯ ಹತ್ತಿರ ಇರುವ ಬಾವಿಗೆ ಜಟ್ಟಿಂಗರಾಯನ ಪಲ್ಲಕ್ಕಿ ಉತ್ಸವದೊಂದಿಗೆ ಆಗಮಿಸಿ ಗಂಗಸ್ಥಳ ಮಹಾಪೂಜಾ ಕಾಯಿ ಕರ್ಪೂರ ಹೂ ಹಣ್ಣು ನೈವೇದ್ಯ ಮಾಡಿ ದೇವರು ದೇವರ ಪೂಜಾರಿಗಳು ಪೂಜಾ ನೆರವೇರಿಸಿದರು. ತದನಂತರ ಗ್ರಾಮದ ಪ್ರಮುಖ ರಸ್ತೆ ಮೂಲಕ ಡೊಳ್ಳು ಹಲಗಿ ಬಾರಿಸುತ್ತಾ ಅದರಲ್ಲಿ ಸುಮಂಗಲಿಯರು ಆರತಿ ಹಿಡಿದುಕೊಂಡು ಶ್ರೀ ಜಟ್ಟಿಂಗರಾಯ ದೇವರ ಹೆಸರಿನ ಮೇಲೆ ಹಾಡುಗಳನ್ನು ಹಾಡುತ್ತಾ ಭಕ್ತರು ದಿಂಡ ನಮಸ್ಕಾರ ಹಾಕಿ ತಮ್ಮ ಭಕ್ತಿ ಭಾವದಿಂದ ದೇವರನ್ನು ನೆನೆದರು. ತಾಲೂಕಿನ ಹಂಚಾಳ್ ಗ್ರಾಮದ ಮಾಯಮ್ಮ ಅಕ್ಕನ ಹಬ್ಬ ರೂಪಕ ಭಕ್ತರಿಗೆ ತೋರಿಸಿದರು. ಜಾತ್ರೆಯಲ್ಲಿ ಗ್ರಾಮದ ಸುತ್ತಮುತ್ತಲಿನ ಭಕ್ತರು ಬಂದು ದೇವರ ದರ್ಶನ ಪಡೆದರು. ದೇವಾಲಯ ಪರವಾಗಿ ಅನ್ನ ಪ್ರಸಾದ ನೆರವೇರಿತು.
ಹಚ್ಚಾಳ ಗ್ರಾಮದ ಶ್ರೀ ಮಾಯಮ್ಮ ದೇವಿ ಹಬ್ಬದ ಸಂಘ ಹಚ್ಚಾಳದವರು ಯಾವ ಈ ಸಿಂದಗಿ ತಾಲೂಕಿನ ಬಂದಾಳ ಗ್ರಾಮದಲ್ಲಿ ಜಟ್ಟಿಂಗೇಶ್ವರ ಜಾತ್ರಾ ನಿಮಿತ್ತವಾಗಿ ಅಕ್ಕನೇಳ ಮಾಯಕನ ಹಬ್ಬವನ್ನು ಹಮ್ಮಿಕೊಂಡರು ನನ್ನ ಆತ್ಮೀಯ ಬಂಧುಗಳೇ.
ಹೌದೌದು. ಹಾ ಹೌದೌದ್ರಿಯಪ್ಪ, ಹಮ್ಮಿಕೊಂಡಾರ.
ಈಗಿಂದೀಗ ನನ್ನ ಅಕ್ಕನೇಳ ಮಾಯಕ ರನ್ನನ ಕೊಡಗಳನ್ನು ಹಿಡ್ಕೊಂಡು ಚಿನ್ನದ ಸಿಂಬಿಯನ್ನು ಮಾಡ್ಕೊಂಡು ಹಾಲು ಬಾವಿಗೆ ಬಂದ.
ಹಾ ಬಂದಲ್ರಿಪ್ಪ.
ಹಾಲು ಬಾವಿ ಒಳಗೆ ಒಂದೊಂದು ಪೆಂಡೋರಿಗೆ ದರಿವರು ಸೀತಾಳು ತುಂಬಿಕೊಂಡು ಜಾಡಿಸಿ ತನ್ನ ಮಂಡಿಲೆ ಹೊತ್ತುಕೊಂಡು ಒಂದು ಪೆಂಡೋರಿಗೆ ಏರ್ತಾಳೆ, ಎರಡು ಪೆಂಡೋರಿಗೆ ಏರ್ತಾಳೆ, ಮೂರು ಪೆಂಡೋರಿಗೆ ಏರುವಾಗ ಮುಂಗೈ ಕಲ್ಲ ತಾಗಿ ತನ್ನ ತವರು ನೆನಪಾತ.
ಹೌದು ಹೌದು. ಹೌದೌದ್ರಿಯಪ್ಪ.
ಅವರ ಅಕ್ಕನೇಳ ಮಾಯಕ ತನ್ನ ತವರು ನೆನಪ ಏನು ಮಾಡ್ತಾರಪ್ಪ ಅಂತ ಕೇಳಿದ್ರ,
ಏನ್ ಮಾಡ್ತಾರ್ರಿಪ್ಪ?
ನನ್ನ ತಮ್ಮ ಚೆಲ್ಲಿದ್ರಾಗ ಏನಾರಾಗ್ಯಾವ, ನನ್ನ ಅತಿಥಿ ಏನಾರಾಗ್ಯಾವ ಅಂದಾಗ
ಹೌದೌದು, ಅವಾಗ ಏನಾಗ್ತದ?
ಅಕ್ಕನೇಳ ಮಾಯಕ ತನ್ನ ತವರು ನೆನಪ ಮಾಡಿ ಮ್ಯಾಲ ಬರುವುದ್ರಾಗ ನಿನ್ನ ಬೇರೆ ದೇವರಿಗೆ ಬಪ್ಪಣದ ಅಕ್ಕನೇಳ ಮಾಯಕನು ಕೈಯಾಕ ಚಿಂತನ ಸುರುಕ ಹಬ್ಬುಬಿಟ್ಟಿದ್ದ ದೇವರಿಗೆ ಬಪ್ಪಣ್ಣ ಅಕ್ಕನೇಳ ಮಾಯಕನ ಮನೆ ಕೊಂಡಿಲ್ಲ ಬಟ್ಟಿಗೆ ಚಕ್ರಗಟ್ಟಿ ಮೇಲೆ ಕೂತಿರ್ತಾನ.
ಏನಾಗಲ್ಲ? ಹೌದು ಹೌದು. ಹೌದು ಹೌದು.
ಅಕ್ಕನೇಳ ಮಾಯಕ ಹಾಲು ಬಾವಿಗೆ ಬಂದಾಗ ಅಕ್ಕ ತಮ್ಮ ಇಬ್ಬರು ಕೂಡ್ಯಾರ.
ಏನ್ ಮಾಡ್ತಾರಿಪ್ಪ?
ಇಬ್ಬರು ಕೂಡ ಇನ್ನು ರಾಯಮಾರ ಹಿಡಿದು ರವಾನೆ ಮಾಡುತ್ತಾ ಯಾವ ರೀತಿ ಅಕ್ಕ ತಮ್ಮ ಅಕ್ಕನ ಮನೆಗೆ ಹೋಗ್ತಾರಂತಕ್ಕಂಥ ಸಂದರ್ಭ ಮುಂದೆ ನಡೀತಾ ನನ್ನ ಆತ್ಮೀಯ.
ಹಾ.